Episode fourteen ನಿಮ್ಮದು ಟ್ರೂ ಲವ್. ವಿಜಯ್ ಅವರು ಫೋನ್ ಕಟ್ ಮಾಡಿ ನಡಿ ಅಂತ ಹೇಳಿ ಕಾರೊಳಗೆ ಕೂರಿಸ್ದ. ನಾನೀಗ ಫ್ರೀ ಇಲ್ಲ, ಆಮೇಲೆ ಮೆಸೇಜ್ ಮಾಡ್ತೀನಿ ಅಂತ ಮೆಸೇಜ್ ಸೆಂಡ್ ಮಾಡ್ದ. ಮನೆಗೆ ಬರೋದ್ರೊಳಗಡೆ ಒಂದು ಗಂಟೆ ಆಗಿತ್ತು. ಎಲ್ಲರೂ ಹೋಗಿ ರೂಮಲ್ಲಿ ಮಲ್ಕೊಂಡ್ರು. ನೆಕ್ಸ್ಟ್ ಡೇ ಮಧ್ಯಾಹ್ನದ ಒಂದು ಗಂಟೆ, ನಾವಿನ್ನೂ ಹೋಗಿ ಬರ್ತೀವಿ, ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡಿ ಅಂತ ವಿಜಯ್ಗೆ ಹೀನಾ ಹೇಳಿದ್ಲು. ವಿಜಯ್, ಇವತ್ತಿರು ಹೀನಾ, ಎಲ್ಲಿ ಹೋಗ್ತೀಯಾ ಅಂತ ಹೇಳ್ದ. ಅದಕ್ಕೆ ಹೀನಾ, ಇಲ್ಲ ಮಾವ, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ನಾನು ಕವಿತಾ ಹೋಗಬೇಕು ಅಂತ ಹೇಳಿ ಮನೆಯಿಂದ ಆಚೆ ಹೋದ್ಲು. ಸರಿ ಹೀನಾ ನಡಿ ಬಿಟ್ಕೊಡ್ತೀನಿ ಅಂತ ಹೇಳ್ದ. ಬಸ್ ಸ್ಟ್ಯಾಂಡ್ಗೆ ಬಿಟ್ಟ. ಅಲ್ಲೇ ಇರೋಣ ಅಂದ್ಕೊಳ್ತಾ ಇರುವಾಗ ವಿಜಯ್ಗೆ, ಹಲೋ, ನಾನು ನಿನಗೆ ವಿಲ್ಸನ್ ಗಾರ್ಡನ್ ಹೋಟೆಲ್ನಲ್ಲಿ ಕಾಯ್ತಾ ಇದ್ದೀನಿ ಅಂತ ಆ ಸೆಲೆಬ್ರಿಟಿ ಹುಡುಗಿ ಹೇಳಿದ್ಲು. ಅವನು ಒಂದು ನಿಮಿಷ ಇರು ಅಂತ ಹೇಳಿ ಹೀನಾ ಕಂಪನಿಯಿಂದ ಕಾಲ್ ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂತ ಹೇಳ್ದ. ಆಗ ಹೀನಾ, ಸರಿ ಮಾವ ಹೋಗು, ನಾವು ಹೋಗ್ತೀವಿ ಅಂತ ಹೇಳಿದ್ಲು. ಕವಿತಾ, ತೊಲ್ಗು ಮೊದಲು ಅಂತ ಹೇಳ್ಕೊಂಡ್ಲು. ವಿಜಯ್, ಸರಿ ಹೀನಾ ಬಾಯ್, ಹುಷಾರಾಗಿ ಹೋಗಿ ಮನೆಗೆ, ಹೋದ್ಮೇಲೆ ಫೋನ್ ಮಾಡು ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೊರಟ. ವನಜ, ರೀ ಹರ್ಷದ್ ಎಲ್ಲೋದ, ಎಲ್ಲೂ ಕಾಣಿಸ್ತಾ ಇಲ್ಲ. ಅಮ್ಮ ಇನ್ನ ಎರಡು ದಿನ ನಾನು ಸಿಗೋದಿಲ್ಲ ಅಂತ ಮೆಸೇಜ್ ಹಾಕಿ ಹೋಗಿದ್ದಾನೆ, ಎಲ್ಲಿಗೆ ಹೋಗಿದ್ದಾನೆ? ಈಗ ತಾನೇ ಹುಷಾರಾಗಿದ್ದಾನೆ, ಯಾಕೆ ಹೀಗೆ ಮಾಡ್ತಾನೆ ಇವನು? ನಾವೇನು ಮಾಡಿದೀವಿ? ಅಪ್ಪ ಅಮ್ಮಗೆ ಭಯ ಆಗುತ್ತೆ ಅಂತ ಗೊತ್ತಾಗಲ್ವ ಇವನಿಗೆ ಅಂತ ಹೇಳ್ತಾ ಇದ್ಲು. ಹಿಮವಂತ್ ನಮ್ಗೆ ಹೇಳಿದ್ರೆ ಆಚೆ ಎಲ್ಲೂ ಕಳಿಸೋದಿಲ್ಲ ಅಂತ ಹೀಗೆ ಮಾಡಿದಾನೆ, ನಮ್ಗೆ ಹೇಳಿದ್ರೆ ಅವನ ಜೊತೆ ಯಾರನ್ನಾದ್ರೂ ಕಳಿಸ್ಬೋದಿತ್ತು, ಯಾಕೆ ಹೀಗೆ ಮಾಡ್ದ ಅಂತ ಅವ್ರು ಹೇಳ್ತಾ ಇದ್ರು. ವನಜ, ರೀ ಅವನಿಗೆ ಕಂಪ್ನಿ ವಿಷಯ ನಾವು ಹೇಳಬೇಕಿತ್ತು, ನಾವು ವಾಪಸ್ ಬರ್ತಾ ಇದ್ದಂತೆ ಹೇಳ್ಬಿಡೋಣ ಅಂತ ಹೇಳಿದ್ಲು. ಸರಿ ವನಜ ಅಂತ ಹೇಳಿ ಅಮರ್, ಅಣ್ಣ ಎಲ್ಲೋ ಹೋಗಿದ್ದಾನೆ ಅಂತ ಫೋನ್ ಮಾಡಿ ಹೇಳ್ತೀನಿ, ಅವನು ಹುಡುಕಿಸ್ಬೋದು ಅಂತ ಹೇಳ್ದ. ಹರ್ಷದ್ ಮಂಗಳೂರಿನ ಕಡೆ ಹೊರಟ. ಅವನು ಬರೋದ್ರೊಳಗಡೆ ಮಂಗಳೂರು ಟು ಬೆಂಗಳೂರು ಬಸ್ ಹೊರಟಾಗಿತ್ತು. ವಿಧಿ ಇಲ್ಲದೆ ಅವನು ಮೈಸೂರು ಬಸ್ ಹತ್ತದ. ಹೀನಾ ಕೂಡ ಅದೇ ಬಸ್ ಹತ್ತಿದ್ಲು. ಅವಳು ಹರ್ಷದ್ ನೋಡಿದ್ಲು. ಅವಳಿಗೆ ಇವನ್ ಯಾರಂತ ಗೊತ್ತಿರಲಿಲ್ಲ. ಖಾಲಿ ಇರೋ ಸೀಟ್ ಕಡೆ ಹೊರಟ್ಲು. ಅವರಿಬ್ರು ಅಲ್ಲೇ ಇದ್ರು. ಒಬ್ರನ್ನೊಬ್ರು ನೋಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಹರ್ಷದ್ ಮನ್ಸಲ್ಲಿ ಏನೋ ಒಂದ್ ರೀತಿ ಆಗ್ತಾ ಇತ್ತು. ಅದೇನಂತ ಅವನಿಗೆ ತಿಳಿಲೇ ಇಲ್ಲ. ಹರ್ಷದ್ ನೀರ್ ತರೋದಕ್ಕೆ ಮೇಲ್ ಎದ್ದು ಹಿಂದೆ ತಿರುಗಿ ನೋಡ್ದ. ಯಾರೋ ಹುಡ್ಗಿ ನಗ್ತಾ ಇದ್ಲು. ಅಲ್ಲಿ ಒಂದ್ ಪಾಪುವನ್ನ ಎತ್ಕೊಂಡು ನಗಿಸ್ತಾ ಇದ್ಲು. ಅವಳನ್ನ ನೋಡಿ ಪ್ರ ನೋಡೋದಕ್ಕೆ ಪ್ರಯತ್ನಿಸ್ದೆ. ಆದ್ರೆ ಅವಳ ಮುಖ ಇವನು ಕಾಣಿಸ್ಲಿಲ್ಲ. ನೀರ್ ತಗೊಂಡು ಬಂದ. ಅದಾದ್ಮೇಲೆ ಮತ್ತೆ ಅವ್ರ ಕಡೆ ನೋಡ್ದ. ಆದ್ರೆ ಅವಳು ಕವಿತಾ ಜೊತೆ ಮುಖ ತಿರುಗಿಸಿ ಏನ್ ಮಾತಾಡ್ತಾ ಇದ್ಲು. ಸುಮ್ಮನೆ ಅವನು ತನ್ನ ಸೀಟಲ್ಲಿ ಕೂತ್ಕೊಂಡ. ಎರಡು ಗಂಟೆಗಳ ನಂತರ ಮೈಸೂರು ಬಂತು. ಹರ್ಷದ್ಗೆ ಮಂಗಳೂರಿನ ಬಸ್ ಹೋಗ್ತಿರೋದನ್ನ ನೋಡಿ ಇವನು ಬಸ್ ಇನ್ನೂ ಸ್ಟಾಪ್ ಆಗಿರ್ಲಿಲ್ಲ. ಆದ್ರೂ ಅದನ್ನ ನೋಡೋದ್ ಬಸ್ಸಿಂದ ಕೆಳಗಿಳಿಯೋದಕ್ಕೆ ಡೋರ್ ಹತ್ರ ಬಂದು ನಿಂತ್ಕೊಂಡು ಇಳಿಬೇಕು ಅಂತ ಹೋಗ್ತಾ ಇರುವಾಗ ಅವನ ಹಾರ್ಟ್ ಏನೋ ಸಿಗ್ನಲ್ ಕೊಡ್ತು. ಅವನು ಹೀನಾ ಇರೋ ಕಡೆ ಮತ್ತೆ ನೋಡ್ದ. ಆದ್ರೆ ಬಸ್ ತುಂಬಾ ಜನ ಇದ್ದಿದ್ರಿಂದ, ಸ್ಟಾಪ್ ಹತ್ರ ಬಂದಿದ್ರಿಂದ ಎಲ್ರ ಮೇಲೆ ಎದ್ದಿದ್ರು. ಹೀನಾ ಕಾಣಿಸ್ತಾ ಇರಲಿಲ್ಲ. ಏನಾಯ್ತು ನನಗೆ ಅಂದ್ಕೊಂಡು ಬಸ್ಸಿಂದ ಕೆಳಗಿಳಿದ್ಬಿಟ್ಟ. ಆಗ ಕಂಡಕ್ಟರ್, ಯಾಕಯ್ಯ ಸಾಯೋಕೆ ಇಲ್ಲಿಗೆ ಬಂದಿದ್ಯಾ ಅಂತ ಬೈತಾ ಇದ್ದ. ಹರ್ಷದ್ ಕಿವಿ ಮೇಲೆ ಹಾಕ್ಕೊಳ್ದೆ ಮಂಗಳೂರಿನ ಬಸ್ ಹತ್ತೋದಕ್ಕೆ ಓಡ್ ಹೋಗ್ತಿದ್ದ. ಏನೋ ಕಿಟಕಿಯಲ್ಲಿ ಅವನು ಹೋಗ್ತಿರೋದನ್ನ ನೋಡಿ ನಿಂತಿದ್ಲು. ಅವಳ ಮನ್ಸಿನಲ್ಲಿ ಏನೋ ಒಂದ್ ರೀತಿಯ ತಳಮಳ ಆಗ್ತಾ ಇತ್ತು. ಅವನು ಮರೆಯಾಗೋ ತನಕ ಅವನನ್ನ ನೋಡ್ತಲೇ ಇದ್ಲು. ಹರ್ಷದ್ ಓಡ್ ಹೋಗಿ ಬಸ್ ಹತ್ಕೊಂಡ. ಹರ್ಷದ್ ಹೋಗಿ ಸೀಟಲ್ಲಿ ಕೂತ್ಕೊಂಡ. ಅವನಿಗೆ ಮನೆಯಿಂದ ಫೋನ್ ಕಾಲ್ ಬರ್ತಾಲೇ ಇತ್ತು. ಅವನು, ಅಮ್ಮ ನಾನು ಎಲ್ಲೂ ಹೋಗಲ್ಲ, ಎರಡು ದಿನ ಅಷ್ಟೇ, ವಾಪಸ್ ಬರ್ತೀನಿ, ಯಾರು ಫೋನ್ ಮಾಡಿ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಇದ್ದ. ಅಲ್ಲ ಕಣೋ, ಈಗ ತಾನೇ ಹುಷಾರಾಗಿದ್ಯಾ ನೀನು, ಎಲ್ಲಿ ಹೋಗ್ತಾ ಇದೀಯಾ ಅಂತ ಹೇಳಿದ್ರು. ಅಮ್ಮ ಎರಡು ದಿನ ಅಷ್ಟೇ, ವಾಪಸ್ ಬರ್ತೀನಿ, ತೊಂದರೆ ತಗೋಬೇಡ ಅಂತ ಹೇಳ್ದ. ಇನ್ನು ಹೀನಾ ಹಾಗೆ ಕವಿತಾ ಬಸ್ ಇಳಿದು ಮನೆಗೆ ಹೊರಟ್ರು. ಮಂಗಳೂರಿನಲ್ಲಿ, ಸರ್ ನಾನು ಹರ್ಷದ್ ಆಕ್ಸಿಡೆಂಟ್ ಆಗಿತ್ತಲ್ಲ, ಕಾಡಲ್ಲಿ ನನಗೆ ಆಕ್ಸಿಡೆಂಟ್ ಮಾಡಿದವರು ಯಾರಂತ ತೋರಿಸ್ತೀರಾ? ಆಗ ಪೊಲೀಸವರು ಅವ್ರಿಗೆ ಶಿಕ್ಷೆ ಆಗಿದೆ ಸರ್, ಐದು ವರ್ಷ ಅವ್ರು ಬೆಂಗಳೂರು ಮೇನ್ ಸೆಂಟ್ರಲ್ ಜೈಲಲ್ಲಿ ಇದ್ದಾರೆ ಈಗ ಅಂತ ಪೊಲೀಸ್ ಹೇಳಿದ್ರು. ಹರ್ಷದ್ ಸರಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟ. ಅವನು ಸ್ವಲ್ಪ ದೂರ ನಡೆದು ನಡುಗುಡ್ಡ ಎನ್ನೋ ಅಲ್ಲಿಗೆ ಬಂದ. ಆಗ ಯಾವುದೋ ಒಂದು ಟೆಂಪೋ ಬರ್ತಾ ಇತ್ತು. ಅದಕ್ಕೆ ಕೈ ಅಡ್ಡ ಹಿಡಿದು ಡ್ರಾಪ್ ಕೇಳ್ದ. ಒಬ್ಬ ವ್ಯಕ್ತಿ, ಯಾರು ಸರ್ ನೀವು, ಯಾವ ಕಡೆ ಹೋಗ್ಬೇಕು ಅಂತ ಕೇಳ್ದ. ಆಗ ಇಲ್ಲೇ ಕಾಡೊಳಗಡೆ ಹೋಗ್ಬೇಕು ಅಂತ ಅವನು ಹೇಳ್ದ. ಟೆಂಪೋ ಹತ್ತಿದ ಮೇಲೆ ಹರ್ಷದ್ ಮೌನವಾಗಿ ಕಾಡನ್ನು ನೋಡ್ತಾ ಕೂತಿದ್ದ. ಆ ಡ್ರೈವರ್ ವಿಷ್ಣು ಅವನನ್ನ ಮಾತನಾಡಿಸ್ದ. ಯಾಕೆ ಸರ್ ಸಪ್ಪಗಿದ್ದೀರಾ, ಏನಾಯ್ತು ಅಂತ ಕೇಳ್ದ. ಹರ್ಷದ್ ಮನ್ಸಿಗೆ ಇಷ್ಟವಾದವರು ಇದ್ದಕ್ಕಿದ್ದಂತೆ ದೂರವಾದ್ರೆ ಯಾರಿಗೆ ತಾನೇ ನಗೋದಕ್ಕೆ ಇಷ್ಟ ಆಗುತ್ತೆ ಹೇಳು ಅಂತ ಕೇಳ್ದ. ಕಣ್ಮುಚ್ಚುವಾಗ ನಾನು ಎದುರಿಗಿದ್ದವಳು ನನ್ನ ಕಣ್ ತೆರೆದಾಗ ನನ್ನ ಮುಂದೆ ಇರಲಿಲ್ಲ, ಈಗ ನಾನು ಹೇಗೆ ಖುಷಿಯಾಗಿರೋದಕ್ಕೆ ಸಾಧ್ಯ ಅಂತ ಹರ್ಷದ್ ಹೀನಾಳನ್ನ ನೆನಪಿಸ್ಕೊಂಡು ಡ್ರೈವರ್ಗೆ ಹೇಳ್ದ. ಆಗ ವಿಷ್ಣು, ನನ್ನ ಹೆಂಡತಿ ನನಗೆ ಯಾವಾಗಲೂ ಹೇಳ್ತಾ ಇರ್ತಾಳೆ, ನಾವು ಇಷ್ಟಪಡೋರು ನಮ್ಮ ಜೊತೆ ಇರಬೇಕು ಅಂತ ಏನಿಲ್ಲ, ಅವ್ರನ್ನ ನಾವು ನೆನಪಿಸ್ಕೊಂಡು ನಕ್ಕರೆ ಸಾಕು, ಅವರು ನಮ್ಮ ಬಳಿ ಇದ್ದಾರೆ ಅನ್ನೋ ಭಾವನೆ ನಮಗುಂಟಾಗುತ್ತೆ. ಅವರು ನಮ್ಮ ಬಳಿ ಇಲ್ಲ ಅಂತ ಕೊರಗದೆ ಅವರೊಂದಿಗೆ ಜೀವಿಸಿರೋ ದಿನಗಳನ್ನ, ಆ ನೆನಪಿನ ಕ್ಷಣಗಳನ್ನು ನೆನೆದ್ಕೊಂಡು ಮುಖದಲ್ಲಿ ನಗು ಬಂದರೆ ಸಾಕು, ಅವರು ನನ್ನ ಜೊತೆಗಿಲ್ಲ ಅನ್ನೋ ಭಾವನೆ ಮನಸ್ಸಿಗೆ ದೂರ ಆಗೋದು ಖಂಡಿತ ಎಂದು ಡ್ರೈವರ್ ನನ್ನ ಹೆಂಡತಿ ಈ ಮಾತು ನನಗೆ ಹೇಳಿದ್ಲು ಅಂದ. ಆಗ ಹರ್ಷದ್ ತನ್ನ ಕಣ್ಗಳನ್ನು ಮುಚ್ಚಿ ಅವಳ ಜೊತೆ ಕಳೆದ ದಿನಗಳನ್ನು ನೆನಪಿಸ್ಕೊಂಡ.
ಡ್ರೈವರ್ ಹೇಳಿದ ಮಾತು ಅಕ್ಷರಶಃ ನಿಜ ಅನ್ನಿಸ್ತು. ಅವಳು ನನ್ನ ಜೊತೆ ಇರುವಳು ಅನ್ನೋ ಫೀಲ್ ಹರ್ಷನ್ಗಾಗಿತ್ತು. ಹರ್ಷದ್ ಕಣ್ಬಿಟ್ಟು ನಿಮ್ಮ ಹೆಸರೇನು ಅಂತ ಕೇಳ್ದ. ಆಗ ವಿಷ್ಣು ಅಂತ ಹೇಳ್ದ. ಇದು ನನ್ನ ಹೆಂಡ್ತಿನೇ ನನಗೆ ಈ ಹೆಸರಿಟ್ಟಿದ್ದು ಅಂತ ಹೇಳ್ದ. ಆಗ ನಿಮ್ಮ ಅಪ್ಪ ಅಮ್ಮ ಏನಂತ ಹೆಸರಿಟ್ಟಿದ್ದು ಅಂತ ಅವನು ಕೇಳ್ದ. ವೆಂಕಟ ಅಂತ ಇಕ್ಕಿದ್ರು, ಆದರೆ ನನ್ನ ಹೆಂಡತಿ ಪ್ರೀತಿಯಿಂದ ವಿಷ್ಣು ಅಂತ ಕರಿತಿದ್ಲು. ಆಗ ಹರ್ಷದ್, ನಾನು ನಿಮ್ಮ ಹೆಂಡತಿಯನ್ನ ಭೇಟಿ ಮಾಡಬಹುದಾ ಇವತ್ತು ಅಂತ ಕೇಳ್ದ. ಅವರು ಹೇಳಿದ ಮಾತು ನಿಜ, ಅವಳು ನನ್ನ ಜೊತೆ ಇಲ್ಲ ಅಂತ ಕೊರಗದೆ ಅವಳ ಜೊತೆ ಇದ್ದ ಆ ಕ್ಷಣಗಳನ್ನು ನೆನಪಿಸ್ಕೊಂಡ್ರೆ ಸಾಕು, ಅವಳು ನನ್ನಲ್ಲಿಯೇ ಇದ್ದಾಳೆ ಅನ್ನೋ ಭಾವನೆ ಬರ್ತಿದೆ ಅಂತ ಅವನು ಹೇಳ್ದ. ಆಗ ವಿಷ್ಣು ಖಂಡಿತ ಸರ್ ಭೇಟಿ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋದ. ಸ್ವಲ್ಪ ಸಮಯದ ನಂತರ ಇಬ್ಬರು ಅವಳ ಹೆಂಡತಿಯರ ಇದ್ದ ಸ್ಥಳಕ್ಕೆ ಬಂದರು. ವಿಷ್ಣು ಹರ್ಷದ್ ಕೈಗೆ, ಸಾರ್ ಇದು ಸ್ವಲ್ಪ ಹಿಡ್ಕೊಳ್ಳಿ ಅಂತ ಯಾವುದೋ ಒಂದು ಬ್ಯಾಗ್ ಕೊಟ್ಟ. ಆಮೇಲೆ ಬಳೆ, ಕುಂಕುಮ, ಮಲ್ಲಿಗೆ ಹೂವು ತೆಗೆದುಕೊಂಡು ಗಾಡಿಯಿಂದ ಕೆಳಗಿಳಿದು ಬಂದ. ಹರ್ಷದ್, ಏನ್ ಸ್ಪೆಷಲ್, ಸೀರೆ ಬಳೆ ಎಲ್ಲ ತಗೊಂಡಿದ್ದೀರಾ ಅಂತ ಕೇಳ್ದ. ಓ, ನೀವು ಕೂಡ ಅದನ್ನು ನೋಡಿದ್ರಾ? ಹೌದು ಕಣ್ರಿ ನೋಡಿದೆ, ಏನು ಸ್ಪೆಷಲ್ ಇವತ್ತು ಅಂತ ಕೇಳ್ದ. ಬನ್ನಿ ಸರ್ ಹೇಳ್ತೀನಿ ಅಂತ ಕರ್ಕೊಂಡು ಹೋದ. ಹರ್ಷದ್, ಅಲ್ಲ ವಿಷ್ಣು, ನಿಮಗೆ ಬೇರೆ ಎಲ್ಲೂ ಮನೆ ಮಾಡೋ ಜಾಗ ಇರಲಿಲ್ವಾ, ಈ ಕಾಡಲ್ಲಿ ಮಾಡಿದ್ದೀರಾ ಅಂತ ಕೇಳ್ದ. ಇಲ್ಲ ಸರ್, ಅವಳಿಗೆ ಇಲ್ಲೇ ಇಷ್ಟ ಅಂತ ಹೇಳ್ದ. ಸ್ವಲ್ಪ ನಡೆದು ಬಂದಮೇಲೆ ಅಲ್ಲಿ ಒಂದು ಸಮಾಧಿ ಇತ್ತು. ಅದ್ರ ಮೇಲೆ ಶ್ರೀಮತಿ ವಿಷ್ಣು ಮಾಲಿನಿ ಅಂತ ಹೆಸರು, ಹಾಗೆ ಅದ್ರ ಮೇಲೆ ಮಾಲಿನಿಯ ಫೋಟೋ ಇತ್ತು. ಆಗ ಹರ್ಷದ್ಗೆ ತಿಳಿತು ವಿಷ್ಣು ಹೆಂಡತಿ ಬದುಕಿಲ್ಲ ಅಂತ. ಇನ್ನು ವಿಷ್ಣು ಅವಳಿಗೆ ಹೇಗಿದ್ಯಾ, ನಾನು ನೆನ್ಪು ಮಾಡ್ಕೋತಾ ಇದೆಯಾ, ನನ್ನ ಕಾಟ ಇಲ್ಲದೆ ಆರಾಮಾಗಿ ಮಲಗಿದ್ಯಾ ಅಲ್ವಾ, ನಾನು ಅಷ್ಟೊಂದು ಕಾಟ ಕೊಡ್ತಿದ್ನಾ ಹೇಳು ಅಂತ ಕೇಳ್ದ. ನೋಡೆ, ನಿನಗೆ ಬಳೆ, ಹೂವು, ಸೀರೆ, ಸ್ವೀಟ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ತಂದಿದ್ದೀನಿ, ಎಲ್ಲ ಖಾಲಿ ಮಾಡಬೇಕು ಸರಿನಾ ಅಂತ ಸಮಾಧಿ ಮುಂದೆ ಅವಳು ಬದುಕಿದಾಳೆ ಅನ್ನೋ ಹಾಗೆ ಮಾತನಾಡ್ತಾ ಇದ್ದ. ಆಮೇಲೆ ಅವನು ಮಾಲಿನಿ, ಪಾಪು ಹೇಗಿದೆ, ಆಟ ಆಡ್ತಾ ಇದೀಯಾ, ನನ್ನ ನೋಡಕ್ ಬರೋದಿಲ್ವಾ, ನಾನೇನು ಮಾಡಿದ್ದೀನಿ ಕೇಳು, ಅಪ್ಪ ಅಂದರೆ ಯಾಕೆ ಪಾಪುಗಾಗೋದಿಲ್ಲ ಕೇಳು ಅಂತ ಮಾತಾಡ್ತಾ ಇದ್ದ. ಹರ್ಷದ್ ಇದನ್ನೆಲ್ಲ ಮೌನವಾಗಿ ಕೇಳಿಸ್ಕೊಳ್ತಾ ಇದ್ದ. ಆಗ ಅವನಿಗೆ ಅರ್ಥವಾಗಿತ್ತು, ಪ್ರೀತಿ ಅನ್ನೋದು ಮನ್ಸಿಗೆ ಸಂಬಂಧಪಟ್ಟಿದ್ದು. ನಾನು ಇಷ್ಟಪಡುವವರು ನನ್ನ ಜೊತೆ ಶಾರೀರಿಕವಾಗಿ ಇಲ್ಲದೆ ಹೋದರೂ ಮಾನಸಿಕವಾಗಿ ನಮ್ಮ ಜೊತೆ ಇರ್ತಾರೆ ಅನ್ನೋದು ಸಹಜ ಸತ್ಯ ಅಂತ ಅವನಿಗೆ ವಿಷ್ಣುವನ್ನ ನೋಡಿ ತಿಳಿತು. ವಿಷ್ಣು, ಹೋಗ್ಲಿ ಬಿಡು, ಪಾಪುಗೆ ನಾನು ಬೇಡ ಅನ್ಸುತ್ತೆ, ಈಗ ನೀನು ಹೇಳು, ನನಗೊಬ್ರು ಗೆಳೆಯ ಸಿಕ್ಕಿದ್ದಾರೆ, ಅವ್ರಿಗೆ ನೀನು ನೋಡಬೇಕು ಅಂದರು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ, ಅವ್ರನ್ನ ಮಾತನಾಡ್ಸು ಅಂತ ಹೇಳ್ದ. ಹರ್ಷದ್ನ ಕೈ ಹಿಡ್ಕೊಂಡು ಮಾಲಿನಿಯ ಸಮಾಧಿ ಮುಂದೆ ವಿಷ್ಣು ಕರ್ಕೊಂಡು ಬಂದು ಎದುರಿಗೆ ನಿಲ್ಲಿಸ್ದ.
ಹರ್ಷದ್ ಕೂಡ, ಹಾಯ್ ಮಾಲಿನಿ, ನಿಮ್ಮ ಗಂಡ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅವನು ಹೇಳ್ದ. ಹರ್ಷದ್ ವಿಷ್ಣು ನಡೀರಿ ಹೋಗೋಣ ಅಂತ ಹೇಳ್ದ. ಆಗ ವಿಷ್ಣು, ಐದು ನಿಮಿಷ ಸರ್ ಬಂದೆ, ನೀವು ಗಾಡೀಲಿ ಕೂತಿರಿ ಅಂತ ಹೇಳ್ದ. ಅವನು ಸರಿ ಅಂತ ಪರವಾಗಿಲ್ಲ ಅಂತ ಅಲ್ಲೇ ನಿಂತ್ಕೊಂಡ. ವಿಷ್ಣು ಮಾಲಿನಿ ತೊಡೆ ಮೇಲೆ ಮಲ್ಕೋತೀನಿ ಕಣೆ ಅಂತ ಅವಳ ಸಮಾಧಿ ಮೇಲೆ ಐದು ನಿಮಿಷ ತಲೆ ಇಟ್ಟು ಮಲ್ಕೊಂಡ. ಮಾತಾಡ್ತಾ ಇದ್ದ. ಅಪ್ಪ ಅಮ್ಮ ತುಂಬ ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ ಕಣೆ, ಅವ್ರನ್ನ ಚೆನ್ನಾಗಿರೋ ತನಕ ನೋಡ್ಕೋಬೇಕು. ನೀನು ಇದ್ದಿದ್ರೆ ನನಗಿಷ್ಟು ಕಷ್ಟ ಆಗ್ತಾ ಇರಲಿಲ್ಲ. ಅವ್ರು ಇರೋ ತನಕ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಆಮೇಲೆ ನಾನು ನಿನ್ನ ಹತ್ರ ಬಂದ್ಬಿಡ್ತೀನಿ ಕಣೆ. ಅಪ್ಪ ಅಮ್ಮನ ಮಗನಾಗಿ ಹುಟ್ಟಿ ಅವ್ರ ಋಣ ತೀರಿಸಿ ಬೇಗ ಬರ್ತೀನಿ, ಕಾಯ್ತಾ ಇರು. ಪಾಪು ಹೇಳು ಅಪ್ಪಂಗೆ ನೀನು ನೋಡೋ ಅಂತೆ ಜಾಸ್ತಿ ಆಗಿದೆ ಅಂತ. ವಿಷ್ಣು ಮೇಲೆ ಎದ್ದು ಸಮಾಧಿ ಮೇಲೆ ಮುತ್ತು ಕೊಟ್ಟು ಎದ್ದು ನಡೀರಿ ಸರ್ ಹೋಗೋಣ ಅಂದ. ಆಗ ಹರ್ಷದ್, ಸರ್ ನಿಮ್ಮದು ಟ್ರೂ ಲವ್ ಸರ್ ಅಂತ ಹೇಳ್ದ. ನಂದಲ್ಲ ಸರ್, ನನ್ನ ಹೆಂಡತಿದು, ನನ್ನ ಜೀವಕ್ಕಿಂತ ಜಾಸ್ತಿ ಪ್ರೀತಿಸ್ತಾಳೆ ಅಂತ ಅವನು ಹೇಳ್ದ. ಇಬ್ಬರು ಟೆಂಪೋಗೆ ಹೋಗಿ ಕೂತ್ಕೊಂಡ್ರು. ಹರ್ಷದ್ ಮಾಲಿನಿ ಅವ್ರಿಗೆ ಏನಾಗಿತ್ತು ಅಂತ ಕೇಳ್ದ. ಆಗ ವಿಷ್ಣು, ನಮಗೆ ಹತ್ತು ವರ್ಷ ಆದರೂ ಮಕ್ಕಳಿರಲಿಲ್ಲ ಸರ್, ದೇವ್ರ ದಯದಿಂದ ನನ್ನ ಹೆಂಡತಿ ಗರ್ಭಿಣಿಯಾದ್ಲು, ಇನ್ನೂ ಹೆರಿಗೆಗೆ ಮೂರು ತಿಂಗಳಿದೆ ಅನ್ನೋ ಹಾಗೆ ಮನೆ ಕೆಲಸ ಮಾಡುವಾಗ ಕಾಲು ಜಾರಿ ಬಿದ್ದುಬಿಟ್ಟಿದ್ಲು. ನಾನು ಕೆಲ್ಸದ ಮೇಲೆ ಆಚೆ ಹೋಗಿದ್ದೆ, ಅವಳು ಆ ಕಷ್ಟದಲ್ಲೂ ನನಗೆ ಫೋನ್ ಮಾಡಿದ್ಲು. ಆದರೆ ನಾನು ಏನೋ ಸುಮ್ಮನೆ ಮಾಡ್ತಾ ಇರಬೇಕು ಅಂತ ಕಾಲ್ ಕಟ್ ಮಾಡಿಬಿಟ್ಟೆ. ಆಮೇಲೆ ಒಂದು ಗಂಟೆ ಆದಮೇಲೆ ಮತ್ತೆ ಫೋನ್ ಬಂತು. ಆಗ ನಿಮ್ಮ ಹೆಂಡತಿ ಬದುಕಿಲ್ಲ ಅನ್ನೋ ಸುದ್ದಿ ಬಂತು. ಅಷ್ಟೇ ಸರ್, ನನ್ನ ಈ ನಿರ್ಲಕ್ಷ್ಯದಿಂದ ನನ್ನ ಹೆಂಡತಿ ದೂರ ಆಗಿಬಿಟ್ಲು. ಪಾಪಿ ಸರ್ ನಾನು, ಪಾಪಿ ಅಂತ ಜೋರಾಗಿ ಅತ್ಬಿಟ್ಟ. ಆಗ ನೀವು ದೂರ ಇದ್ದು ಏನೂ ಮಾಡೋಕ್ಕಾಗಿಲ್ಲ, ನಾನು ಹತ್ರ ಇದ್ದು ಏನೂ ಮಾಡೋಕ್ಕಾಗಿಲ್ಲ ಅಂತ ಅವರನ್ನು ಸಮಾಧಾನ ಮಾಡ್ದ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ತಿಳ್ಕೊಬೇಕು, ಕೇಳಬೇಕು ಅಂತ ಅಂದರೆ ನನ್ನ Nimmu Vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನೀವು ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಸ್ವಲ್ಪ ಶೇರ್ ಮಾಡಿ, ನನಗೂ ಸ್ವಲ್ಪ ನನ್ನ ಚಾನಲ್ನ ಗ್ರೋತ್ ಆಗೋದಕ್ಕೆ ಪ್ಲೀಸ್ ಸಹಾಯ ಮಾಡಿ. Love you all, bye.